ಗದ್ದೆ, ತೋಟ, ಕೊಳ, ಹಳ್ಳಿ ಮನೆ, ಸುಂದರ ಪ್ರಕೃತಿಯನ್ನು ಕಂಡಾಗ, ಪುಸ್ತಕದಲ್ಲಿ ಓದುವಾಗ ನನ್ನ ಬಾಲ್ಯದ ಹಳ್ಳಿಯ ಮನೆ, ಪರಿಸರದ ಚಿತ್ರಣಗಳು ಸಾಲು ಸಾಲಾಗಿ ಮೂಡಿಬರುತ್ತಿರುವಾಗ ಅಚ್ಚೊತ್ತಿದಂತೆ ಚಿಕ್ಕಮ್ಮನ ಮುಖ ತೇಲಿ ಬಂದು ಮನಸ್ಸು ಹಕ್ಕಿಯಾಗುತ್ತದೆ. ಚಿಕ್ಕವರಿರುವಾಗ ರಜೆ ಸಿಕ್ಕಿದ ಕೂಡಲೇ ಅಜ್ಜಿಯ ಮನೆಗೆ ಹೋಗುವ ಖುಷಿ ತಾಳಲಾಗುತ್ತಿರಲಿಲ್ಲ. ಒಂದೆರಡು ದಿನಕ್ಕೆ ಮೊದಲೇ ನಿದ್ರೆಯ ಮಂಪರಲ್ಲೂ ಆ ಹಳ್ಳಿ, ತೋಟ, ಪ್ರಕೃತಿಯ ಮಡಿಲು, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ, ಬಂಧು ಬಳಗದವರ ಕಲರವವೇ ಕೇಳಿಬರುತ್ತಿತ್ತು. ಶಾಲೆಗೆ ಹೋಗುವ ಯಾಂತ್ರಿಕತೆ, ಅಮ್ಮನ ಶಿಸ್ತು, ತಿದ್ದಿ ತೀಡಿ ಅಲಂಕರಿಸಿ ಶೋಕೇಸ್ನಲ್ಲಿ ಬಂದಿಯಾಗಿರುವಂತಹ ಗೊಂಬೆಗಳ ಸ್ಥಿತಿಯಿಂದ ಸ್ವತಂತ್ರ ಹಕ್ಕಿಯಾಗಿ ಹಾರಾಡುವ ಹೊಸ ಪ್ರಪಂಚಕ್ಕೆ ಲಗ್ಗೆ ಹಾಕುವ ಆತುರ. ಉಡುಪಿಯಿಂದ ಮೂರು ಗಂಟೆ ಪ್ರಯಾಣಿಸಿದರೆ ಸಿಗುವುದು ನನ್ನ ಪ್ರೀತಿಯ ಸ್ವರ್ಗ ಕಬಳೆ. ಹೊಸನಗರ ತಾಲೂಕಿಗೆ ಸೇರಿದ ಪುಟ್ಟ ಹಳ್ಳಿ, ನನ್ನ ಅಪ್ಪನ ಊರು. ಅಜ್ಜ, ಅಜ್ಜಿ, ಅಪ್ಪ, ಅಮ್ಮ, ಚಿಕ್ಕಪ್ಪ ಮುದ್ದಿಸಿದ ಆ ಸಿಹಿ ನೆನಪುಗಳು. ಅಪ್ಪನ ಮದುವೆಯ ನಂತರದ ದಿನಗಳಲ್ಲಿ ಉಡುಪಿಯಲ್ಲಿ ವಾಸ್ತವ್ಯ ಹೂಡಿದ್ದರು. ರಜೆಯಲ್ಲಿ ನಾನು ಮತ್ತು ತಮ್ಮ ಹಾಗೂ ನನ್ನ ತಂದೆಯ ಅಕ್ಕ ತಂಗಿಯರ ಮಕ್ಕಳ ದಂಡೇ ಅಜ್ಜಿ ಮನೆಯಲ್ಲಿ ಸೇರುತ್ತಿತ್ತು. ಅಜ್ಜಿಗೆ ನಮ್ಮನ್ನು ಸುಧಾರಿಸುವುದೇ ದೊಡ್ಡ ತಲೆನೋವು. ಮೃದು ಸ್ವಭಾವದ ಅಜ್ಜಿಯ ಮಾತನ್ನು ಎಲ್ಲೆ ಮೀರಿ ವರ್ತಿಸಿ ಅವರಿಂದ ಜಾರಿ ದೂರ ಓಡಿ ಹೋಗಿ ಗದ್ದೆ, ಕಾಡು, ಕೊಳ, ಹಣ್ಣು ಎಂದು ಎಲ್ಲೆಲ್ಲೋ ಅಲೆದು ಸಂಜೆ ಮನೆಗೆ ಸೇರುತ್ತಿದ್ದೆವು. ಮೊದಲು ಮನೆಯಲ್ಲಿ ಅಜ್ಜಿ ಹಾಗೂ ಚಿಕ್ಕಪ್ಪ ಇಬ್ಬರೇ ಇದ್ದರು. ನಂತರ ನಾನು ನಾಲ್ಕನೇ ತರಗತಿಗೆ ಬಂದ ವರ್ಷವೇ ಅದೇ ಊರಿನ ಹುಡುಗಿಯೊಂದಿಗೆ ಚಿಕ್ಕಪ್ಪನ ಮದುವೆಯಾಯಿತು. ಹಳ್ಳಿಯ ಮದುವೆಯ ಸಂಭ್ರಮ ಊರಿಗೆ ಊರೇ ಸೇರಿತ್ತು. ನಮಗೂ ಇದೊಂದು ವಿಶಿಷ್ಟ ಅನುಭವ. ಜೊತೆಗೆ ಚಿಕ್ಕಮ್ಮಳಾಗಿ ಬರುವವರನ್ನು ಕಾಣುವ ಆತುರ, ಕಾತುರ. ಅಂತೂ ಮದುವೆ ಮುಗಿದು ಮನೆಯೊಳಗೆ ಕಾಲಿಟ್ಟರು ಚಿಕ್ಕಮ್ಮ. ನನಗೋ ಅವರ ಬಗ್ಗೆ ವಿಶೇಷ ಕುತೂಹಲ. ಮನೆಗೆ ಹೊಸ ಹುಡುಗಿ ಬಂದಿದ್ದಾಳೆ, ಅವಳೊಂದಿಗೆ ಹೀಗೆಲ್ಲ ಕಪಿಚೇಷ್ಟೆ ಮಾಡಬೇಡಿ ಎಂದು ಹಿರಿಯರು ಗದರಿಸಿದಾಗ ನಿಜಕ್ಕೂ ನನಗೆ ಗಾಬರಿಯಾಗಿತ್ತು. ಆದರೆ ಚಿಕ್ಕಮ್ಮ ಅವರೆಲ್ಲರ ನಿರೀಕ್ಷೆಯನ್ನು ಹುಸಿಗೊಳಿಸಿದ್ದರು. ಮಕ್ಕಳೊಂದಿಗೆ ಮಕ್ಕಳಾಗಿ ನಮ್ಮೊಂದಿಗೆ ಕಲಿತು ಬೆರೆತು ಪ್ರೀತಿಯ ಧಾರೆ ಉಣಿಸುತ್ತಿದ್ದ ಚಿಕ್ಕಮ್ಮ ಮಮತೆಯ ಕಡಲಾಗಿದ್ದರು. ನಮ್ಮ ಆಟ ತುಂಟಾಟಗಳಿಗೆ ಧಾರಾಳವಾಗಿ ಪ್ರೋತ್ಸಾಹಿಸುತ್ತಿದ್ದರು. ಗದ್ದೆಗೆ ಇಳಿಯುವಾಗ, ಮಣ್ಣಿನಲ್ಲಿ ಆಟ ಆಡುವಾಗ, ಕೊಳದಲ್ಲಿ ಧುಮುಕುವಾಗ ಎಚ್ಚರಿಕೆ ಕೊಡುತ್ತಿದ್ದರೇ ಹೊರತು ನಮ್ಮ ಬಾಲ್ಯದ ಆ ಸವಿಯನ್ನು ಕಸಿದುಕೊಳ್ಳುತ್ತಿರಲಿಲ್ಲ. ನಾವು ಬೇಸಿಗೆ ರಜೆಯ ಆ ಎರಡು ತಿಂಗಳು ಸ್ವಚ್ಛಂದ ಹಕ್ಕಿಗಳು. ನಮ್ಮ ಪಟ್ಟಣದಲ್ಲಿ ಕಾಣದಂಥ, ನೋಡದಂತಹ ಎಷ್ಟೋ ಪಾಠಗಳನ್ನು ಹಳ್ಳಿಯಲ್ಲಿ ಕಲಿತೆವು. ಏಳೋದು, ಬೀಳೋದು, ಅಳೋದು ಎಲ್ಲವೂ ಸಹಜ ಬದುಕಿನ ದರ್ಶನವಾಗಿತ್ತು.
ಹಂಚಿಕೊಂಡು ತಿನ್ನುವ ಪಾಠವನ್ನು ಕಲಿತದ್ದೇ ಚಿಕ್ಕಮ್ಮನಿಂದ. ಊಟ ತಿಂಡಿಗೆ ಉದ್ದವಾದ ಅಡುಗೆ ಕೋಣೆಯೊಳಗೆ ಸಾಲು ಸಾಲಾಗಿ ಕುಳಿತ ನಮ್ಮ ಮೇಲೆ ಯಾವ ಶಿಸ್ತಿನ ಪಾಠವಾಗಲಿ ಒತ್ತಡವಾಗಲಿ ಹೇರದೆ ರುಚಿ ರುಚಿಯಾದ ಅಡುಗೆ ಮಾಡಿ ಎಲ್ಲರಿಗೂ ಸಮಾನವಾಗಿ ಬಡಿಸುವ, ಹಂಚುವ ಚಿಕ್ಕಮ್ಮ ಅನ್ನಪೂರ್ಣೆ. ಅವರ ಕೈರುಚಿ ಈಗಲೂ ನನ್ನ ಬಾಯಲ್ಲಿ ನೀರೂರಿಸುತ್ತದೆ. ಅವರು ಮಾಡುವ ಹಳ್ಳಿಯ ಅಡುಗೆಗಳು, ತೋಟದಲ್ಲಿ ಕಾಡಿನಲ್ಲಿ ಬೆಳೆದಿದ್ದ ತರಕಾರಿ, ಗೆಡ್ಡೆ ಗೆಣಸುಗಳನ್ನು ಕೊಯ್ಯಲು, ಕೊಳದಲ್ಲಿ ಮೀನುಗಳನ್ನು ಹಿಡಿಯಲು ಅವರೊಂದಿಗೆ ಹೋಗುವ ಸಂಭ್ರಮ. ಆಹಾ! ದೊಡ್ಡ ಒಲೆಯಲ್ಲಿ ಸೌದೆ ಇರಿಸಿ ಧಗಧಗಿಸುವ ಒಲೆಯಲ್ಲಿ ಅವರು ಮಾಡುವ ಘಮಘಮಿಸುವ ಮಳಿವೆಗಟ್ಟಿ, ನೀರುದೋಸೆ, ನಾಟಿ ಕೋಳಿ ಸಾರು, ಕಡುಬು ಬೇಯುತ್ತಿದ್ದರೆ ನಾವು ಅವರ ಸುತ್ತಲೂ ಕುಳಿತು ಏನೇನೋ ಪ್ರಶ್ನೆಗಳನ್ನು ಕೇಳಿ ಅವರಿಂದ ಸ್ವಾರಸ್ಯಕರ ಉತ್ತರಗಳನ್ನು ಪಡೆಯುತ್ತಾ ಕ್ಷಣಗಳನ್ನು ರಸಮಯವಾಗಿ ಸವಿಯುತ್ತಿದ್ದೆವು. ಸಂಜೆಯ ಹೊತ್ತು ಅವರು ರುಬ್ಬುಕಲ್ಲಿನಲ್ಲಿ ಮಸಾಲೆ ಅರೆಯುವಾಗ ಅವರ ಸುತ್ತ ಕುಳಿತು ಕತೆ ಹೇಳಿ ಕತೆ ಹೇಳಿ ಎಂದು ಪೀಡಿಸಿದಾಗ ಕುತೂಹಲಭರಿತ ಕತೆ ಹೇಳಿ ನಮ್ಮ ಆಸಕ್ತಿಯನ್ನು ಕೆರಳಿಸುತ್ತಿದ್ದರು. ನನಗೋ ಕತೆ ಕೇಳುವುದೆಂದರೆ ಎಲ್ಲಿಲ್ಲದ ಉತ್ಸಾಹ. ನಾನು ಇಂದು ಬರವಣಿಗೆಯಲ್ಲಿ ಆಸಕ್ತಿ ಹೊಂದಿರುವುದಕ್ಕೆ ಚಿಕ್ಕಮ್ಮನ ಒಂದು ಪಾಲು ಇದೆ ಎಂದೇ ಹೇಳಬಹುದು. ತಿನ್ನಲು ಆಡಲು ಯಾವುದೇ ಒತ್ತಡವನ್ನು ಹಾಕದ ಚಿಕ್ಕಮ್ಮ ತಾನೊಬ್ಬಳೇ ತನ್ನ ನಾಲ್ಕು ಮಕ್ಕಳ ಜೊತೆ ರಜೆಯಲ್ಲಿ ಒಟ್ಟು ಸೇರುವ ಹತ್ತು ಹದಿನೈದು ಮಕ್ಕಳ ಜವಾಬ್ದಾರಿಯನ್ನು ಹೊತ್ತು ಅಡುಗೆ ಮಾಡುವಾಗ ಒಮ್ಮೆಯೂ ಗೊಣಗುಟ್ಟಿಲ್ಲ. ಬಂದು ಸಹಾಯ ಮಾಡಿ ಎಂದು ಕೇಳುತ್ತಿರಲಿಲ್ಲ. ನಮಗಿಂತ ದೊಡ್ಡ ಮಕ್ಕಳು ಅಂದರೆ ಅತ್ತೆಯ ಮಕ್ಕಳು ಅವರಿಗೆ ಸಹಾಯ ಮಾಡಲು ತಾವಾಗಿಯೇ ಮುಂದೆ ಹೋದಾಗ ಅದಕ್ಕೂ ಅವಕಾಶ ಕೊಡುತ್ತಿದ್ದರು. ಮನೆ ಕೆಲಸದಲ್ಲಿ ಮಹಾಕಳ್ಳಿಯಾಗಿರುವ ನನಗೋ ಮಹದಾನಂದ. ಆಟ ಆಡೋದು ತಿರುಗೋದು ಬಿಟ್ಟು ಒಂದು ಲೋಟ ಎತ್ತಿ ಆಚೆ ಇಡುತ್ತಿರಲಿಲ್ಲ. ಆದರೂ ಚಿಕ್ಕಮ್ಮನಿಂದ ಯಾವ ತಕರಾರು ಇಲ್ಲ. ಯಾರ ಮುಂದೆಯೂ ಅದನ್ನು ಎತ್ತಿ ತೋರಿಸುತ್ತಿರಲಿಲ್ಲ. ಮನೆ ಕೆಲಸಗಳಿಂದ ಜಾರಿಕೊಳ್ಳುವ ನನ್ನ ಗುಣ ಗೊತ್ತಿದ್ದ ನನ್ನಮ್ಮ ನಮ್ಮನ್ನು ಊರಿಗೆ ಕರೆದೊಯ್ಯಲು ಬರುವಾಗ ನಾನು ಮನೆ ಕೆಲಸ ಮಾಡದ ಬಗ್ಗೆ ಆಕ್ಷೇಪ ಎತ್ತಿದಾಗ ನಾನು ಮಾಡಿದ ಚಿಕ್ಕ ಪುಟ್ಟ ಕೆಲಸವನ್ನು ಅಮ್ಮನ ಎದುರು ಹೊಗಳಿ ಹೇಳಿ ಬಾಯಿ ಮುಚ್ಚಿಸುತ್ತಿದ್ದರು ಚಿಕ್ಕಮ್ಮ. ಸಂಜೆಯಾಗುತ್ತಿದ್ದಂತೆ ನೀರೊಲೆಗೆ ಬೆಂಕಿ ಹಾಕುವಾಗ ನಮ್ಮ ದಂಡು ಅವರನ್ನು ಮುತ್ತಿರುತ್ತಿತ್ತು. ನಮ್ಮ ಅಜ್ಜ ಮುತ್ತಜ್ಜ ಊರಿನವರ ಕತೆಗಳನ್ನೆಲ್ಲ ಅವರಿಂದ ಕೇಳಿ ಆನಂದಿಸುತ್ತಿದ್ದೆವು. ಸಂಜೆಯ ಆ ಬಿಸಿ ಬಿಸಿ ನೀರಿನ ಸ್ನಾನ, ಹೊರಗಿನ ಚಳಿ, ನಮಗೆ ಒಬ್ಬೊಬ್ಬರಿಗೆ ಸ್ನಾನ ಮಾಡಲು ಅವರು ಕೊಡುತ್ತಿದ್ದ ಅವಕಾಶ. ಇಲ್ಲದಿದ್ದರೆ ಅಮ್ಮ ಬಾತ್ರೂಮಿಗೆ ಎಳ್ಕೊಂಡು ಹೋಗಿ ತಲೆ ಬೆನ್ನು ತಿಕ್ಕಿ ಬೆನ್ನಿಗೆ, ತಲೆಗೆ ಒಂದಿಷ್ಟು ಕುಟ್ಟಿ ಸೋಪು ನೀರು ಕಣ್ಣಿಗೆ ಹೋಗಿ ಕಿರುಚುತ್ತಿರುವ ಸಂದರ್ಭದಲ್ಲಿ ಅವರು ಎರೆಯುವ ಬಿಸಿ ಬಿಸಿ ನೀರು ನಿಜಕ್ಕೂ ನನಗೆ ನರಕದರ್ಶನ ಮಾಡಿಸುತ್ತಿತ್ತು. ಆದರೆ ಇಲ್ಲಿ ನನ್ನ ಇಚ್ಛೆಯಂತೆ ಸ್ನಾನ, ಹೊಸ ಅನುಭವ. ಪದೇ ಪದೇ ಕರೆಂಟ್ ಹೋಗಿ ಮನೆಯ ಹೊರಗಿನ ಪರಿಸರ ಗಾಢಾಂಧಕಾರದಲ್ಲಿ ಭಯಾನಕವಾಗಿ ಕಂಡಾಗ ಅವರನ್ನು ಇನ್ನೂ ಹತ್ತಿರ ಆತುಕೊಳ್ಳುವ ನಾವು ಅವರನ್ನು ಸ್ನಾನಕ್ಕೆ ಹೋಗಲು ಬಿಡುತ್ತಿರಲಿಲ್ಲ. ರಾತ್ರಿ ಆಗುತ್ತಿದ್ದಂತೆ ಚಿಕ್ಕಪ್ಪನ ಆಗಮನವನ್ನೇ ಕಾಯುತ್ತಿರುವ ನಾವು ದೂರದಿಂದ ಕೇಳಿಬರುವ ಅವರ ಬೈಕಿನ ಶಬ್ದಕ್ಕೆ ಅಂಗಳಕ್ಕೆ ಓಡುತ್ತಿದ್ದೆವು. ರಾತ್ರಿ ಎಲ್ಲರೂ ಜೊತೆಗೂಡಿ ಮಾಡುವ ಊಟ, ಹರಟೆ, ಚಿಕ್ಕಪ್ಪ ತಂದ ತಿಂಡಿಗಳ ವಿತರಣೆ ಮಾಡಿ ಮನೆ ತುಂಬ ಚಾಪೆಗಳನ್ನು ಹಾಸಿ ಇನ್ನು ಸಾಕು ಮಲಗಿ ಎಂದು ಚಿಕ್ಕಪ್ಪ ಚಿಕ್ಕಮ್ಮ ಆದೇಶ ನೀಡಿದರೂ ನಮ್ಮ ಗುಸುಗುಸು ನಡೆಯುತ್ತಲೇ ಇರುತ್ತಿತ್ತು. ಎಷ್ಟೋ ಹೊತ್ತಿನವರೆಗೆ ಮಲಗಲು ಸಹ ಅಲ್ಲೇ ಮಲಗಿ ಇಲ್ಲೇ ಮಲಗಿ ಎಂದು ಚಿಕ್ಕಮ್ಮ ಬಲವಂತ ಮಾಡುತ್ತಿರಲಿಲ್ಲ. ಹಾಸಿದ ಚಾಪೆ ದಿಂಬು ತಕೊಂಡು ಮನೆಯ ಮಾಳಿಗೆ, ಅಕ್ಕಿ ಚೀಲಗಳನ್ನು ಕೂಡಿಸಿಟ್ಟ ಕೋಣೆಯ ಮೂಲೆಗಳನ್ನು ಹುಡುಕಿ ಎಲ್ಲೆಲ್ಲೋ ಹೇಗೇಗೋ ಮಲಗಿ ಗಾಢ ನಿದ್ರೆ ನಪ್ಪುತ್ತಿದ್ದೆವು. ನಮ್ಮ ಸ್ವಾತಂತ್ರ್ಯ ಹೆಚ್ಚಾದಾಗ ಅಜ್ಜಿ ಬೈಯಲು ತೊಡಗಿದರೆ ಚಿಕ್ಕಮ್ಮ ನಮ್ಮ ಪರವಾಗಿಯೇ ವಾದಿಸುತ್ತಿದ್ದರು. ಒಟ್ಟಿನಲ್ಲಿ ಹಳ್ಳಿ, ಹಳ್ಳಿಯ ಮನೆ, ಅಲ್ಲಿಯ ಊಟೋಪಚಾರ, ಜೀವನ ಶೈಲಿ, ಪ್ರಕೃತಿಯ ಒಡನಾಟವನ್ನು ಮನಸಾರೆ ಉಣಬಡಿಸಿದ ನನ್ನ ಚಿಕ್ಕಮ್ಮ ಈಗಲೂ ನನಗೆ ಪ್ರಕೃತಿಯ ಮೂಲೆ ಮೂಲೆಯಲ್ಲಿ ನಿಂತು ನಕ್ಕಂತೆ ಭಾಸವಾಗುತ್ತದೆ. ಈಗಲೂ ಫೋನ್ ಮಾಡಿದಾಗ ಹೇಗಿದ್ದೀಯ ಮುನ್ನ, ಮಕ್ಕಳನ್ನು ಕರೆದುಕೊಂಡು ಬಾರೆ ಎನ್ನುವ ಅವರ ಮಮತೆಯ ಕರೆ ನನ್ನನ್ನು ಮಗುವಾಗಿಸುತ್ತದೆ. ಧನ್ಯವಾದಗಳು.